ಎಲ್ರಿಗೂ ನಮಸ್ಕಾರ. ಬಹಳಷ್ಟು ಪುಸ್ತಕ ಬಿಡುಗಡೆಗೆ ಅವಾಗವಾಗ ಹೋಗ್ತಾ ಇರ್ತೀನಿ ನಾನು. ಸಮಾಜದಲ್ಲಿ ಅತ್ಯುತ್ತಮವಾದಂತಹ ಪುಸ್ತಕಗಳು ಬಂದಾಗ ಅದನ್ನ ಬಿಡುಗಡೆ ಮಾಡೋದಕ್ಕೆ ನಾವು ಪಾಲ್ಗೊಳ್ಳೋದು ಕೂಡ ನಮ್ಗೊಂದು ರೀತಿಯಾದಂತಹ ಆ, ಸದವಕಾಶ ಅಂತ ಅನ್ಕೊಂಡಿದ್ದೀನಿ.
ಸೆಂಟ್ರಿಗೆ ಹೋಗಿ ಅಲ್ಲೋಗು.
ಒಳ್ಳೆಯ ವಿಚಾರಗಳು ಸಮಾಜಕ್ಕೆ ತಗೊಂಡ್ಬರ್ತಾ ಇರುವಾಗ ನಾವು ಅದ್ರ ಭಾಗ ಆಗ್ತಾ ಇರುವಂತದ್ದು ಸಮಾಜದಲ್ಲಿ ನಮ್ಗೆ ಬಹಳ ಸಂತೋಷ ಕೊಡುವಂತ ವಿಚಾರ ನಿಜ. ಆದ್ರೆ ಇವತ್ತು ನನ್ಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ಬರೀ ಸಂತೋಷದ ಜೊತೆಗೆ ಬಹಳ ಹೆಮ್ಮೆ ಆಗ್ತಿದೆ. ಯಾಕೆಂತಂದ್ರೆ ನಮ್ಮ ಕನ್ನಡಪ್ರಭದ ಒಂದು ತಾಲೂಕಿನ ವರದಿಗಾರರು ಅವ್ರ ಪುಸ್ತಕ ಬಿಡುಗಡೆ ಪುಸ್ತಕ ಬಿಡುಗಡೆ ಅನ್ನೋದು ಒಂದು ವಿಚಾರ, ಆದ್ರೆ ಒಂದು ಸಣ್ಣ ತಾಲೂಕಲ್ಲಿ ಇದ್ದು ಅದು ಎಷ್ಟು ರೀತಿಯ ವರದಿಗಳನ್ನ ಮಾಡ್ಬೋದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆಯಾಗಿ ಕಾಣಿಸ್ತಾರೆ ಅವರು. ಒಂದು ಸಣ್ಣ ಪ್ಲೇಸ್ ಅಲ್ಲಿ ಇದ್ದಾಗ ನಾವು ಈಗ ಬೆಂಗಳೂರಂತ ಜಾಗದಲ್ಲೇ ಇದೀವಿ ಅಂತ ಇಟ್ಕೊಂಡ್ರೆ ಎಷ್ಟು ಜನ, ಸಾವಿರಾರು ಜನ ಪತ್ರಕರ್ತರಿದ್ದಾರೆ. ಬಟ್ ಎಲ್ರಿಗೂ ಏನ್ ಕಾಣಿಸ್ತಿರತ್ತೆ ಅಂದ್ರೆ ವಿಧಾನಸೌಧ, ಅಲ್ಲಿರುವಂತ ಒಂದು ರಾಜಕಾರಣಿಗಳು, ಯಾವ್ದೋ ಮಂತ್ರಿಗಳು, ಇಲ್ಲಿ ಯಾವ್ದೋ ಕಾರ್ಪೊರೇಟರ್ಗಳು, ಇನ್ಯಾಲ್ಲೋ ಹೋದ್ರೆ ಒಂದು ಆಮ್, ಜಿಲ್ಲಾ ಪರಿಷತ್ ಅಧ್ಯಕ್ಷರು, ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಹಿಂಗೆ ರಾಜಕಾರಣಿಗಳು. ಅಂದ್ರೆ ನಮ್ಮ ಪತ್ರಿಕೋದ್ಯಮ ಸ್ವಲ್ಪ ಹೆಚ್ಚು ಕಡಿಮೆ ರಾಜಕಾರಣಿಗಳ ಸುತ್ತು, ಅಪರಾಧಗಳ ಸುತ್ತು, ಆಮೇಲೆ ಈ ಎಡ ಮತ್ತು ಬಲಗಳ ಸಿದ್ಧಾಂತಗಳ ಸುತ್ತು ಗಿರಿಕೆ ಹೊಡಿತಾ ಇರುವಾಗ ನಾವು ಸೂಕ್ಷ್ಮ ದೃಷ್ಟಿಯಿಂದ ನೋಡಿದ್ರೆ ಏನೆಲ್ಲ ವರದಿ ಮಾಡ್ಬೋದು, ಸಮಾಜಕ್ಕೆ ಏನೆಲ್ಲ ಸಂದೇಶವನ್ನು ಕೊಡ್ಬೋದು ಅನ್ನುವಂತ ಒಂದು ಹೊಸ ಚಿಂತನೆಗಳೇನಿದೆಯಲ್ಲ, ಅದು ಇವರ ನಮ್ಮ ಭೀಮಣ್ಣ ಗಜಾಪುರ ಅವರ ಪುಸ್ತಕಗಳಲ್ಲಿ ಕಾಣಿಸುತ್ತೆ, ವರದಿಗಳಲ್ಲಿ ಕಾಣಿಸುತ್ತೆ ಅಂತ ಒಂದು ಪುಸ್ತಕವನ್ನು ನಾನು ಬಿಡುಗಡೆ ಮಾಡ್ತಿದ್ದೀನಿ ಅಂತ ಒಂದು ಹೆಮ್ಮೆ ನನ್ಗಾಗ್ತಾ ಇದೆ. ಅದರಲ್ಲೂ ಇವರು ನಮ್ಮ ಕನ್ನಡಪ್ರಭದ ವರದಿಗಾರರು ಅನ್ನೋದಕ್ಕೆ ನನ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇರುವಂತದ್ದು. ಈ ಕೂಡ್ಲಿಗಿ ವಿಸ್ಮಯವನ್ನ ಪುಸ್ತಕವನ್ನು ನಾನು ನೋಡ್ತಾ ಇದ್ದೆ. ಕೂಡ್ಲಿಗಿ ವಿಸ್ಮಯ ಅನ್ನುವಂಥದ್ದು ನಿಜವಾಗ್ಲೂ ಬಹಳ ವಿಸ್ಮಯಕಾರಿಯಾಗಿದೆ. ಇದರದ್ದು ಮುಖಪುಟ ಏನಿದೆಯಲ್ಲ, ಇದರಲ್ಲಿ ಇದರಲ್ಲಿರುವಂತ ಎರಡು ಕಲ್ಲು ಅಷ್ಟೇನೆ. ಅದು ನಂಗೆ ಬಹಳ ಆ, ಆಶ್ಚರ್ಯ ಅಂದ್ರೆ, ಎಷ್ಟು ವರ್ಷಗಳ ಕಾಲ ನಾವು ಕರ್ನಾಟಕದಲ್ಲಿರುವಂತಹ ಟೂರಿಸಂ ಪ್ಲೇಸ್ಗಳನ್ನ ತೋರಿಸ್ತೀವಿ. ಕಲ್ಲುಗಳು ತೋರಿಸಿ ಅಂತಂದ್ರೆ ಹಂಪಿಯ ಕಲ್ಲುಗಳನ್ನೇ ತೋರಿಸ್ತಾ ಇರ್ತೀವಿ, ಹಂಪಿ ರಥನೇ ತೋರಿಸ್ತಾ ಇರ್ತೀವಿ, ಚಿತ್ರದುರ್ಗದ ಕೋಟೆ ತೋರಿಸ್ತಾ ಇರ್ತೀವಿ. ಹಿಂಗೆ ಇದನ್ನೆಲ್ಲ ತೋರಿಸ್ತಾ ಇರುವಾಗ ಎಷ್ಟೋ ವರ್ಷಗಳ ಕಾಲ ಇದು ಕಾಣಿಸ್ತಾನೆ ಇರ್ಲಿಲ್ಲ ಇದು. ಬಟ್ ಇವತ್ತು ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋಗಿ ನೀವು ಈ ಎರಡು ಕೋಡುಗಲ್ಲುಗಳನ್ನ ತೋರಿಸಿದ್ರೆ ಎಲ್ರಿಗೂ ತಕ್ಷಣ ಗೊತ್ತಾಗತ್ತೆ, ಇದು ನೋಡಿದೀವಿ ನಾವು ಅಂತ ಹೇಳಿ. ಇಂಥದ್ದು ಒಂದು ಕೋಡುಗಲ್ಲುಗಳು ಇದೆ ಅಂತ ಮೊಟ್ಟ ಮೊದಲ ಬಾರಿಗೆ ಗೊತ್ತಾಗಿದ್ದೆ ನಮ್ಮ ಕನ್ನಡಪ್ರಭದಿಂದ ಅನ್ನುವಂಥದ್ದು ನಂಗೆ ಬಹಳ ಹೆಮ್ಮೆಯ ವಿಚಾರ. ಅದು ನನ್ನ ನಾನು ಸಂಪಾದಕ ಆಗಿರುವಂತಹ ಅವಧಿಯಲ್ಲಿ ಅದು ಇವರೇ ವರದಿ ಮಾಡಿದ್ದದನ್ನು.
ಸೊ ಈಗ ಒಬ್ಬ ಆ, ಸಣ್ಣ ಕ್ಷೇತ್ರದಲ್ಲಿರುವಂತಹ ವರದಿಗಾರ ಇದನ್ನ ಒಂದು ರಾಜ್ಯ ಮಟ್ಟಕ್ಕೆ ತಗೊಂಡ್ಬರ್ತಾನೆ ಅಂತಂದ್ರೆ ಒಂದು ಪತ್ರಿಕೋದ್ಯಮದ ಶಕ್ತಿಯನ್ನ ಗಮನಿಸಿ ನೀವು. ಈ ಆ, ಸಣ್ಣ ಪತ್ರಿಕೆಗಳಿರುವಂತಹ ವರದಿಗಾರರು, ಸ್ಥಳೀಯ ವರದಿಗಾರರು, ನಾವು ನಾವೇನಿದ್ರು ಸಣ್ಣ ಪುಟ್ಟ ಕ್ಷೇತ್ರಗಳಲ್ಲಿ ಸಣ್ಣ ಪುಟ್ಟ ವರದಿ ಮಾಡ್ಕೊಂಡಿರೋದು ಅಂತ ಈ ಚಿಂತನೆಯಲ್ಲೇ ಇದ್ಬಿಟ್ರೆ ಅವರಲ್ಲೇ ಉಳ್ಕೊಂಡ್ಬಿಟ್ಟಿರ್ತಾರೆ.
ನಾಲ್ಕು ನಿಮಿಷ ಆಗದಿದ್ದನ್ನು ಕಟ್ ಮಾಡಿ ಹೊಸದು ಮಾಡು.
ಬಟ್ ಇಲ್ಲ, ನಾವು ಸಣ್ಣ ಕ್ಷೇತ್ರದಲ್ಲಿ ಇದ್ದೂ ಕೂಡ ನಾವು ಇಡೀ ರಾಜ್ಯ ಮಟ್ಟಕ್ಕೆ ವ್ಯಾಪಿಸಬಹುದು, ಉದಾಹರಣೆ ಆಗ್ಬೋದು ಅನ್ನೋದಕ್ಕೆ ಈ ಭೀಮಣ್ಣ ಗಜಾಪುರ ಅವರ ಅವರು ಮತ್ತು ಅವರ ವರದಿಗಳು ಆ, ಉದಾಹರಣೆಯಾಗಿ ನಿಂತ್ಕೊಳ್ಳುತ್ತೆ ನಮ್ಮ ಎದುರಿಗೆ. ಇದು ಒಂದೇ ಅಂತಲ್ಲ, ಇನ್ನೊಂದು ವಿಚಾರ ನನಗೆ ಗೊತ್ತಿರ್ಲಿಲ್ಲ. ನಾವು ಅಭಿವೃದ್ಧಿ ಅಂದ್ರೆ ಹೇಗಿರುತ್ತೆ ಅಂತಂದ್ರೆ ಎಲ್ಲೊಂದು ಫಾರಿನ್ಗೆ ಹೋಗಿ ನೋಡ್ಕೊಂಡ್ ಬರ್ಬೇಕು, ದುಬೈ ಹೆಂಗಾಗಿದೆ ನೋಡಿ, ಸಿಂಗಾಪುರ್ ಹೆಂಗಾಗಿದೆ ನೋಡಿ, ಅಮೆರಿಕ ಹೆಂಗಾಗಿದೆ ನೋಡಿ, ಹಿಂಗ್ ಹೇಳ್ತಾ ಇರ್ತೀವಿ. ಇದ್ರ ಮಧ್ಯದಲ್ಲಿ.